ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಇಲ್ಲ, ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್. ಸರ್ಕಾರದಲ್ಲಿ 8ರಿಂದ 12 ಸಚಿವರಿಗೆ ಕೋಕ್. ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೋಲು, ಫಲಿತಾಂಶ ರಾಜ್ಯದ ಮೇಲೆ ಪರಿಣಾಮ ಬೀರಲ್ಲ, ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಬಿಹಾರದ ಜನ ಎನ್ಡಿಎ ಒಕ್ಕೂಟಕ್ಕೆ ಬೆಂಬಲ, ರಾಹುಲ್ ಅವರದ್ದು ಐರನ್ ಲೆಗ್ ಅನ್ನೋದು ಮತ್ತೆ ಸಾಬೀತು, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವ್ಯಂಗ್ಯ. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ, ಹುಟ್ಟುಹಬ್ಬದ ನೆಪ ಹೇಳಿ ಬಲವಂತವಾಗಿ ದೌರ್ಜನ್ಯ, ಮಾದನಾಯಕನಹಳ್ಳಿ ಪೊಲೀಸರಿಂದ ಆರೋಪಿ ಅರೆಸ್ಟ್. ಸಾಲು ಮರದ ತಿಮ್ಮಕ್ಕಾಗಿ ಅಂತಿಮ ನಮನ, ಸರ್ಕಾರಿ ಗೌರವಗಳೊಂದಿಗೆ ಕಲಾಗ್ರಾಮದಲ್ಲಿ ಅಂತ್ಯಕ್ರಿಯೆ. ಪರಮೇಶ್ವರ್ ಖಂಡ್ರೆ ಸೇರಿ ಗಣ್ಯರಿಂದ ಗೌರವ.